ಸಿಂಹ ರಾಶಿಯ ಯುಗಾದಿ ವರ್ಷ ಭವಿಷ್ಯ 2025 ಯಾವ ರೀತಿಯಾಗಿದೆ?
ಸಿಂಹ ರಾಶಿ ಅಂತ ಬಂದಾಗ ಒಂದು ಅಗ್ರೆಷನ್ ಇರುತ್ತೆ, ಅಗ್ರೆಸಿವ್ ಇರುತ್ತೆ. ಮನುಷ್ಯರಾಗಿ ನಾವು ಸಿಂಹರಾಶಿಯಲ್ಲಿ ನಾವು ಜನ್ಮ ತಾಳಿದ್ರೆ ಕೆಟ್ಟ ಜನರ ಕಣ್ಣು ದೃಷ್ಟಿಗೆ ಅವರು ಗುರಿಯಾಗ್ತಾರೆ. 2025 ಸಿಂಹರಾಶಿಯವರಿಗೆ ವೈವಾಹಿಕ ಜೀವನ, ಪ್ರೇಮ ಪ್ರೀತಿಯಲ್ಲಿ ಸಂಬಂಧ ಹೇಗಿರುತ್ತೆ, ಮಕ್ಕಳ ವಿದ್ಯಾಭ್ಯಾಸ, ವ್ಯಾಪಾರ, ನೌಕರಿ ಎಲ್ಲವನ್ನ ನೋಡ್ಲಿಕ್ಕಾಗಿ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆದರೆ ಒಂದು ಸ್ವಲ್ಪ 31ರವರೆಗೂ ಕಾಯ್ಬೇಕು. ಯಾವ 31? ಮೇ 31. ಯಾವ ರೀತಿ ಶತ್ರುಕಾಟ ಇರುತ್ತೆ ಇನ್ನೂ 2 ತಿಂಗಳಂತಂದ್ರೆ ಆ ನಿಮ್ಮವರೇ ನಿಮಗೆ ಶತ್ರು ಆಗುವಂಥದ್ದು ಸಿಂಹರಾಶಿಯವರಿಗೆ. ಅದನ್ನ ಬಹಳ ಬಹಳ ಕೇರ್ ತಗೋಬೇಕು. ಅಕ್ಟೋಬರ್ ತಿಂಗಳಲ್ಲಿ ಸ್ವಲ್ಪ ದಾಂಪತ್ಯದಲ್ಲಿ ವಿರಸ ಅಂತ ಕಾಣಿಸುತ್ತೆ. ಆರೋಗ್ಯ ಅಂತ ಬಂದಾಗ ಸಿಂಹರಾಶಿಯವ್ರಿಗೆ ಏನಾಗುತ್ತೆ ಅಂದ್ರೆ ಗ್ಯಾಸ್ಟ್ರಿಕ್, ಎಸಿಡಿಟಿ, ಅಜೀರ್ಣ ಈ ರೀತಿಯ ಸಮಸ್ಯೆಗಳು, ಮದುವೆ ಸೆಟ್ ಆಗುವಂಥದ್ದು, ಸಂತಾನ ಪ್ರಾಪ್ತಿ ಆಗುವಂಥದ್ದು, ವ್ಯಾಪಾರ ವ್ಯವಹಾರ ಎಸ್ಟಾಬ್ಲಿಷ್ ಮಾಡುವಂಥದ್ದು ಡಿಸೆಂಬರ್ ತಿಂಗಳಲ್ಲಿ ಶುಭ.